ಸುಗಂಧ ಪಂಚಾಯಿತಿ ವಿಶೇಷ ವೀಕ್ಷಿಸಿ ಪ್ರತಿದಿನ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ, ಕನ್ನಡ ಡಿಜಿಟಲ್ ಮಾಧ್ಯಮದಲ್ಲಿ. ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿ.
ಪ್ರಿಯ ವೀಕ್ಷಕರೇ, ಗ್ರಾಮೀಣ ಭಾಗಗಳತ್ತ ಬಂದ್ರೆ ಮೊದಲನೇದಾಗಿ ಕೃಷಿ ಅನ್ನೋ ಒಂದು ವಿಚಾರ ಬಹಳ ಪ್ರಸಿದ್ಧತೆ. ಇವತ್ತು ಕೃಷಿ ಕುಟುಂಬದ ಮೂಲಗಳೇ ಇವತ್ತು ಗ್ರಾಮೀಣ ಭಾಗಗಳಲ್ಲಿ ವಾಸಿಸ್ತಕ್ಕಂಥದ್ದು ಬಹಳ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಗ್ರಾಮೀಣ ಭಾಗಗಳತ್ತ ಬಂದ್ರೆ ಪ್ರಥಮವಾಗಿ ಆ ಹೆಸರುವಾಸಿಯಾಗಿರ್ತಕ್ಕಂಥ ಕೃಷಿ ಕುಟುಂಬದ ಮೂಲದವರಾಗಿರ್ಬೋದು. ಇನ್ನು ರೈತರು ಇವತ್ತು ಪಡ್ತಕ್ಕಂಥ ಹರಸಾಹಸದಲ್ಲಿ ಮಳೆಗಾಲದ ಸಮಯದಲ್ಲಿ ಬಹಳಷ್ಟು ಸಂಕಷ್ಟಗಳಾಗಿರ್ಬೋದು. ಹಳ್ಳಿಗಳತ್ತ ಬಂದ್ರೆ ಭಾವೈಕ್ಯತೆಯ ಕುಟುಂಬಗಳು ಇಲ್ಲಿ ಕಾಣಬಹುದು. ಜಾತಿ ಭೇದ ಭಾವ ಯಾವುದೇ ಇಲ್ಲದೆ ಅಂದ್ರೆ ಒಗ್ಗಟ್ಟಿನಲ್ಲಿ ಬಾಳ್ತಕ್ಕಂಥ ಹಳ್ಳಿಗಳು. ಆ ಒಂದು ಹಳ್ಳಿಗಳಲ್ಲಿ ಇವತ್ತು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಜಾಂತಿ ಅನ್ನೋ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಅನ್ನೋ ಒಂದು ದೇವಸ್ಥಾನ ಬಹಳ ಪ್ರಸಿದ್ಧತೆಯಾಗಿದ್ದು, ತೊಗರಿ ಮತ್ತೆ ಕಬ್ಬು ಬೆಳೀತಕ್ಕಂಥ ಈ ಒಂದು ಜಾಂತಿ ಗ್ರಾಮ ಪಂಚಾಯತಿ. ಜಾಂತಿ ಗ್ರಾಮ ಪಂಚಾಯತಿ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಸೊ ಇನ್ನು ಮಾದರಿ ಕೆಲಸಗಳಿಗೆ ಯಾವ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಸೊ ಏನೆಲ್ಲ ಆಗಿದೆ, ಇಲ್ಲಿನ ಜನರ ಸಂಕಷ್ಟ ಇತ್ಯಾದಿ ವಿಚಾರಗಳನ್ನ ನಮ್ ಜೊತೆಗೆ ಹಂಚ್ಕೊಳ್ಳೋಕೆ ಅಧ್ಯಕ್ಷರ ಮಗ ನಮ್ ಜೊತೆಗಿದ್ದಾರೆ. ಸೊ ಈ ಒಂದು ಅಧ್ಯಕ್ಷರ ಮಗನ ಜೊತೆಗೆ ನಾವು ನೇರವಾದ ಸಂದರ್ಶನಕ್ಕೆ ನಾವಿಲ್ಲಿದ್ದೀವಿ. ಸೊ ಬನ್ನಿ, ಅವ್ರನ್ನೇ ನಾವು ಮಾತಾಡ್ಸೋಣ. ಅವರ ಪರಿಚಯ ನಾನು ಹೇಳ್ಕೊಡೋದಲ್ಲ, ಅವ್ರ ಕಡೆ ನಾನು ತಿಳಿಸ್ಕೊಡ್ತೀನಿ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಬಯಸ್ತೀನಿ.
ಸರ್ ನಮಸ್ಕಾರ.
ಸೊ
ನಮಸ್ಕಾರ ಸರ್. ನಮ್ಮ ತಾಯಿಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಲಕ್ಷ್ಮೀಬಾಯಿ ಗಂಡ ಮಾರುತಿ ಅಂತ ಹೇಳಿ ಸರ್. ನಮ್ದು ನೇಳಗಿ ಗ್ರಾಮ ಸರ್, ಜಾಂತಿ ಗ್ರಾಮ ಪಂಚಾಯತ್ ಸರ್. ನಾವು ಅಧ್ಯಕ್ಷರ ಮಗ ಸರ್ ಮಾತಾಡ್ತಿದ್ದೀನಿ ಸರ್. ನಮ್ಮಲ್ಲಿ ಬಂದ್ರೆ ಸರ್, ಪಂಚಾಯತ್ನಿಂದ ನಾವು ಕೆಲಸಗಳು ಮಾಡಿದ್ದೇವೆ ಸರ್, ಹಲವಾರು ಕೆಲಸಗಳು ಮಾಡಿದ್ದೇವೆ. JJM work ನಡೆದಿದೆ ಸರ್, ನಮ್ದು ಜಲ ಜೀವನ್ ಮಿಷನ್ ಅಂತೇಳಿ.
ಹ್ಮ್ ಹ್ಮ್
ಈಗ ಸರ್ ಆಲ್ರೆಡಿ ನಮ್ಮ ಜಾಂತಿ ಗ್ರಾಮ ಪಂಚಾಯತ್ ನೇಳಗಿ ಮತ್ತು ಜಾಂತಿಯಲ್ಲಿ ಇದೆ ಸರ್.
ಹ್ಮ್ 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 ತಗೋತ್ರೇನ?
ಅದು ಆಲ್ರೆಡಿ ವರ್ಕ್ ಆಗಿದೆ ಸರ್. ಈಗ ಆಲ್ರೆಡಿ ಜಾಂತಿಯಲ್ಲಿ ನೀರು ಸ್ಟಾರ್ಟ್ ಆಗಿದೆ ಸರ್.
ಹಾ.
ಈಗ ಅಲ್ಲೂ ವರ್ಕ್ ನಡೆದಿದೆ ಸರ್.
ಹಾ.
ಈಗ ಇನ್ನೊಂದು 15 ದಿವಸದಲ್ಲಿ, ಒಂದ್ ತಿಂಗಳಲ್ಲಿ ಅಲ್ಲೂ ಕಂಪ್ಲೀಟ್ ಆಗ್ತದೆ ಸರ್.
ಓಕೆ.
ನೀರಾವರಿದು ಸಂತ ನಮ್ದು ಏನು ಕೊರತೆ ಇಲ್ಲ ಸರ್. ಮತ್ತು
ಸರ್, ಈಗ ಅದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಿಮ್ಮ ಜಾಂತಿ ಅಂತ ಹೇಳಿ ಬಂದಾಗ ಎಷ್ಟು ಹಳ್ಳಿಗಳು ಒಳಗೊಂಡಂತೆ ಈ ಪಂಚಾಯತಿ?
ಹಾ ಸರ್. ಎರಡು ಹಳ್ಳಿಗಳು.
ಸೊ ಇಲ್ಲಿನ ಧಾರ್ಮಿಕತೆ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಹೇಳಿದ್ದೆ.
ಮಲ್ಲಿಕಾರ್ಜುನ ದೇವಸ್ಥಾನ.
ಈ ಗ್ರಾಮ ಪಂಚಾಯತಿಯ ವಿಶೇಷತೆ ಅಂತಂದ್ರೆ ಹೇಗ್ ಪರಿಚಯ ಹೇಳ್ಕೊಡ್ಬೋದು ತಾವು?
ಸರ್, ಗ್ರಾಮ ಪಂಚಾಯತ್ ವಿಶೇಷ ಅಂದ್ರೆ ಸರ್, ಮಲ್ಲಿಕಾರ್ಜುನ ಟೆಂಪಲ್ ಇದೆ ಸರ್ ನಮ್ಮ ಜಾಂತಿಯಲ್ಲಿ ಪ್ರಸಿದ್ಧವಾದ ಸರ್.
ಹ್ಮ್ ಹ್ಮ್
ವರ್ಷಕ್ಕೊಮ್ಮೆ ಜಾತ್ರೆ ಮಹೋತ್ಸವ ನಡೀತದೆ, ವಿಜೃಂಭಣೆಯಿಂದ ನಡೀತದೆ ಸರ್ ಬಹಳಷ್ಟು.
ಹ್ಮ್ ಹ್ಮ್
ಈಗ ನಾವು ಗುರುತು ಹಿಡಿಯೋದು ಅಂದ್ರೆ ಜಾಂತಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಸರ್.
ಹ್ಮ್ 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 ಹ್ಮ್
ಫಸ್ಟ್ ಆಗಿ ಫಸ್ಟ್ ಪ್ರಿಪರೇಷನ್ ಬಂದು ಮಲ್ಲಿಕಾರ್ಜುನ ದೇವಸ್ಥಾನಗಳು. ಮತ್ತ ಅಲ್ಲಿಂದ ಅದ್ರ ಬಿಟ್ರೆ ಮತ್ತ ಮಿಲಿಟರಿ ಮೆನ್ಸ್, ಮತ್ತ ಎಕ್ಸ್ ಮಿಲಿಟರಿ ಮೆನ್ಸ್ ಬಹಳಷ್ಟು ಜನ ಇದ್ದಾರೆ ಮತ್ತು ಗೌರ್ಮೆಂಟ್ ವರ್ಕರ್ಸ್ ಇದ್ದಾರೆ ಸರ್ ಜಾಂತಿಯಲ್ಲಿ.
ಹ್ಮ್
ಅದರಿಂದ ಸ್ವಲ್ಪ ಪ್ರಸಿದ್ಧವಾಗಿದೆ ಸರ್. ಯಾಕಂದ್ರೆ ಟೀಚಿಂಗ್ ಅಲ್ಲಿ ಬಹಳಷ್ಟು ಮುಂದಿದೆ ಸರ್ ಜಾಂತಿಗೂ.
ಓಕೆ ಸರ್, ಟೀಚಿಂಗ್ ಅಲ್ಲಿ ಬಹಳ ಮುಂದಿದೆ ಜಾಂತಿ ಅಂತಕ್ಕಂಥ ಹೇಳಿದ್ರಿ.
ಸರ್.
ಸೊ ಎರಡು ರೀತಿಯಲ್ಲಿ ಇಲ್ಲಿ ಪ್ರಶ್ನೆಗಳಿದೆ ಹೇಳುತ್ತೆ.
ಹಾ ಸರ್.
ಶಿಕ್ಷಣಕ್ಕೆ ನಿಮ್ಮ ಒಂದು ಪಂಚಾಯತಿ ಪ್ರಾಮುಖ್ಯತೆ ಯಾವ ರೀತಿ ಕೊಡುತ್ತೆ, ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ಅನ್ನೋದು ಕೂಡ ಒಂದ್ ಕಡೆ ಆದ್ರೆ, ಎರಡನೇದಾಗಿ ನಿಮ್ಮ ಗ್ರಂಥಾಲಯ.
ಹಾ ಸರ್. ಹಾ ಸರ್, ಗ್ರಂಥಾಲಯ.
ಸೊ ಸ್ಥಳ ಅವಕಾಶನೂ ಕೂಡ ಇಲ್ಲ, ಜೊತೆಗೆ ಪಂಚಾಯತಿಯಲ್ಲಿ ಇವತ್ತು ಗ್ರಂಥಾಲಯ ಮಾಡ್ಕೊಂಡಿದ್ರೆ ಅದು ಕೂಡ ಸರಿಯಾದ ನಿಟ್ಟಿನಲ್ಲಿ ನಿರ್ವಹಣೆ ಕೂಡ ಆಗ್ತಾ ಇಲ್ಲ ಅನ್ನೋದು ಕೂಡ ಒಂದು ವಿಚಾರ. ಇದ್ರಲ್ಲಿ ಏನ್ ಮಾತಾಡ್ತೀರಿ ತಾವು?
ಸರ್, ಗ್ರಂಥಾಲಯ ಬಂದ್ಬಿಟ್ಟು ಸರ್, ಈಗ ನಾವು ಸ್ಕೂಲಲ್ಲಿ ಶಿಫ್ಟ್ ಮಾಡಿದೀವಿ ಸರ್ ಲಾಸ್ಟ್ ಟೈಮ್. ಅದಕ್ಕಂತೂ ರೂಮ್ ಅಂತೂ ಸಪರೇಟ್ ಆಗಿ ಕಟ್ಟಡನು ಬಂದಿಲ್ಲ ಸರ್, ಕಟ್ಟಿಲ್ಲ. ಈಗ ನಾವು ಏನ್ ಮಾಡಿದೆವು, ಸ್ವಲ್ಪ ದಿವಸ ಆಯ್ತು ಸ್ಕೂಲಲ್ಲಿ ಶಿಫ್ಟ್ ಮಾಡಿದೆವು. ಅಲ್ಲಿ ಸರ್ ಈಗ ವರ್ಕ್ ನಡೀತಾ ಇದೆ ಸರ್. ಹೊಸ ಬಿಲ್ಡಿಂಗ್ ಗಳು ರೆಡಿ ಆಗಿವೆ ಸರ್. ಈಗ ಆಲ್ರೆಡಿ ಡೆಮೊಲಿಷ್ ಮಾಡಿವಿ. ಈಗ ಎರಡು ರೂಮ್ಸ್ ರೆಡಿ ಆಗಿವೆ ಸರ್. ಅಲ್ಲಿಂದ ಇದು ತೊಂದರೆ ಆಗ್ತಂತೆ ನಾವು ಇಲ್ಲಿ ಪಂಚಾಯತ್ ಅಲ್ಲಿ ಶಿಫ್ಟ್ ಮಾಡ್ಕೊಂಡಿವಿ ಸರ್. ಇವಾಗ ಪ್ರೆಸೆಂಟ್ ಅಲ್ಲಿ ಒಂದು 3 ತಿಂಗಳಾಯ್ತು ಸರ್ ಬಂದಿಲ್ಲಿ, 3-4 ತಿಂಗಳಾಯ್ತು ಅಷ್ಟೇ. ಈಗ ಮತ್ತಲ್ಲಿ ಸ್ಕೂಲ್ ಅಲ್ಲಿ ರೂಮ್ ಗಳು ಕಟ್ಸಿದಾರಲ್ಲ, ಈಗ ಮತ್ ನಾವು ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ ಸರ್. ಯಾಕಂದ್ರೆ ಎಲ್ಲರಿಗೂ ಜನಗಳಿಗೆ ಅನುಕೂಲ ಆಗ್ಲಿ. ಮತ್ತೆ ಕಂಪ್ಯೂಟರ್ಸ್ ಇವೆ ಸರ್, ಅಲ್ಲಿ ಓಪನ್ ಮಾಡ್ತಾ ಇದ್ದೇವೆ ಸರ್ ನಾವು ನೆಕ್ಸ್ಟ್.
ಓಕೆ.
ಹಾ ಸರ್.
ಸರ್, ಈಗ ನಿಮ್ ಪಂಚಾಯತಿಯ ಅಧ್ಯಕ್ಷರು ಅಂದ್ರೆ ತಮ್ಮ ತಾಯಿಯವ್ರು ಹೇಳಿದ್ರಿ.
ಹಾ ಸರ್. ಹಾ ಸರ್.
ತಮ್ಮ ತಾಯಿಯವ್ರಿಗೆ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಹೋಗ್ಬೇಕು, ಗ್ರಾಮ ಪಂಚಾಯತ್ ಸೇವೆ ಮಾಡ್ಬೇಕು ಅನ್ನೋದು ಯಾರ ಕನ್ಸಾಗಿತ್ತು? ತಮ್ಮ ತಾಯಿಯವರ ಕನ್ಸಾಗಿತ್ತು ಅಥವಾ ತಮ್ಮ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಇವತ್ತು ಅಧ್ಯಕ್ಷರು ಮಾಡೋಕ್ ಪ್ರಯತ್ನ ಪಟ್ಟ ಹೇಗೆ ಅಂತ?
ಇಲ್ಲ ಸರ್, ಈಗ ನಮ್ದು ಏನೇ ಕೆಲಸ ಇದ್ರು ಬರ್ತಾರೆ ಸರ್ ತಾಯಿಯವರು, ಹಂಗೇನಿಲ್ಲ ಸರ್. ಅವ್ರ ಕೆಲಸಗಳು ಅವರೇ ಮಾಡ್ತಾ ಇದಾರೆ ಸರ್. ಈಗ ನಮ್ಗಂತೂ ನಾವು ಕೆಲಸ ಇದೆ ಸರ್ ನಮ್ಗೂ, ಯಾಕಂದ್ರೆ ನಾವು ಫ್ರೀ ಕೊಡಲ್ಲ ಸರ್. ಈಗ ನಮ್ಗಂತೂ ಕೆಲಸವೇ, ಅವ್ರ ಕೆಲಸನು ಅವ್ರು ಮಾಡ್ಕೋತಾರೆ ಸರ್. ಹಂಗೇನಿಲ್ಲ ಸರ್, ಏನ್ ತೊಂದ್ರೆ ಇಲ್ಲ.
ಸೊ ಅವರ ಅಧ್ಯಕ್ಷರಂತ, ತಾಯಿಯವರ ಅಧ್ಯಕ್ಷರಾದ್ಮೇಲೆ ಪ್ರಥಮವಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಹೇಗೆಲ್ಲ ಜನರಿಗೆ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ, ಏನ್ ಹೇಳ್ತೀರಿ ಆ ಒಂದು ಕೆಲಸ ಕಾರ್ಯಗಳ ಬಗ್ಗೆ?
ಜನರಿಗೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ ಸರ್. ಈ ರೋಡ್ಸ್ ಆಗ್ಲಿ, ನಾಲಿಗಳಾಗ್ಲಿ ಮಾಡ್ತಾ ಇದ್ದಾರೆ, ಚರಂಡಿಗಳ ವ್ಯವಸ್ಥೆಗಳು ಮತ್ತು ಲೈಟ್, ಬೀದಿ ದೀಪಗಳು, ಮೋಟಾರ್ ರಿಪೇರ್ಸ್ಗಳು ಅವೆಲ್ಲ ಮಾಡ್ತಾ ಇದ್ದಾರೆ ಸರ್. ಆ ರೀತಿ ಏನ್ ತೊಂದರೆಗಳಿಲ್ಲ. ಯಾಕಂದ್ರೆ ಸರ್ ನಮ್ಮಲ್ಲಿ ಬಂದ್ರೆ ಸರ್ ನರೇಗಾ ಅಂದ್ರೆ ಬಹಳಷ್ಟು ಕಡಿಮೆ ಕೆಲಸ ನಡೆಯೋದು ಸರ್ ನಮ್ಮಲ್ಲಿ ನರೇಗಾ. ಯಾಕಂದ್ರೆ ನಮ್ಮಲ್ಲಿ ಸರ್ ಯಾವ್ದೋ ಒಂದು ಕೆರೆನು ಅಥವಾ ಅದು ಇಲ್ಲ ಸರ್. ನಮ್ಮ ಊರಲ್ಲಿ ಅಥವಾ ಜಾಂತಿಯಲ್ಲಿ ಕೆರೆನು ಆ ತರ ಇಲ್ಲ ಸರ್ ಕೆಲಸಗಳು. ಸ್ವಲ್ಪ ನಮ್ಮಲ್ಲಿ ನರೇಗಾ ಅಂಬುದು ಕಡಿಮೆ ಆಗ್ತದೆ ಸರ್. ಏನ್ ಬರ್ತದೆ ಸರ್, 15 ಫೈನಾನ್ಸ್ ಅಲ್ಲಿ ನಾವು ಬರ್ತೇವೆ, ಅದರ ಹಣಗಳನ್ನು ಈಗ ಲೈಟ್ ಹಾಕ್ಸೋದಾಗ್ಲಿ ಮತ್ತು ವಾಟರ್ ಸಪ್ಲೈ ಆಗಲಿ ಅಂತ ವರ್ಕ್ಸ್ ಮಾಡ್ತಾ ಇದೀವಿ ಸರ್.
ಸರ್, ನರೇಗಾದಿಂದ ಅಂದ್ರೆ ಸರ್ಕಾರದ ಯೋಜನೆಗಳಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಕ್ ಸಾಧ್ಯತೆ ಆಯ್ತು? ಸೊ 15ನೇ ಹಣಕಾಸು ಸೊ ಎಷ್ಟು ಇದರಲ್ಲಿ ತಾವು ವಿಂಗಡಣೆ ಮಾಡ್ಕೊಂಡು ಕೆಲಸಗಳನ್ನ ಮಾಡ್ತೀರಿ ಅನ್ನೋದನ್ನ?
ನಾವು 15ನೇ ಹಣಕಾಸು ಸರ್ ನಮ್ಮ ನೇಳಿಗೆ ಅಥವಾ ಜಾಂತಿಯಲ್ಲಿ ಒಟ್ಟಾಗಿ ಬರ್ತದೆ ಸರ್. ಈಗ ನಾವು 40-60 ಅಂತ ಮಾಡ್ತೇವೆ ಸರ್. ಆ ರೀತಿಯಲ್ಲಿ ಮಾಡ್ಕೊಂಡು ಸರ್ ವರ್ಕ್ ಮಾಡ್ತಾ ಇದೀವಿ ಸರ್, ಜಾಂತಿ ಗ್ರಾಮದಲ್ಲಿ ಮತ್ತು ನೇಳಿಗೆ ಗ್ರಾಮದಲ್ಲಿ. ಆ ರೀತಿ ವರ್ಕ್ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದೆ ಸರ್. ನಮ್ಮಲ್ಲಿ ಸರ್ 15 ಫೈನಾನ್ಸ್ ಅಲ್ಲಿ ಅಮೌಂಟ್ ಇವಾಗ ಕಡಿಮೆ ಬರ್ತಾ ಇದೆ ಸರ್. ಮೊದಲು ಜಾಸ್ತಿ ಬರ್ತಿತ್ತು, ಸ್ವಲ್ಪ ಈಗ ಈಗ ಕಡಿಮೆ ಬರ್ತಾ ಇತ್ತು ಸರ್.
ಎಷ್ಟು ಬರ್ತಾ ಇತ್ತು ಮೊದ್ಲು?
ಆಗ 32 ಲಕ್ಷ ಬರ್ತಾ ಇತ್ತು ಸರ್. ಈಗ ಅದರಲ್ಲಿ ಜೆಸ್ಕಾಮ್ ಅದು ಕಟ್ ಆಗ್ತದಲ್ಲ ಸರ್, ಹಂಗಾಗಿ ಸ್ವಲ್ಪ ಈಗ ಕಡಿಮೆ ಬರ್ತದೆ ಸರ್, ಅಷ್ಟೂ ಬರಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಈಗ ಅದ್ರ ಕಡಿಮೆ ಆಗಿದೆ ಸರ್, ಹಾಫ್ ಆಗಿದೆ ಅಷ್ಟೇ.
ಹ್ಮ್ ಹ್ಮ್. ಸರ್, ಗ್ರಾಮೀಣ ಭಾಗಗಳತ್ತ ಬಂದ್ರೆ ಸ್ವಚ್ಛತೆ ಬಹಳ ಸವಾಲುಗಳನ್ನ ಎದುರಾಗುತ್ತೆ ಅನ್ನೋದನ್ನ ಕೇಳಿದ್ದೀನಿ.
ಹಾ ಸರ್. ಹ್ಮ್.
ಬಹುಶಃ ಜನ ಸಹಕಾರನು ಕೂಡ ಮಾಡಿದಾಗ ಸ್ವಲ್ಪ ಎಲ್ಲವನ್ನು ಕೂಡ ಅಭಿವೃದ್ಧಿ ಮಾಡಕ್ ಸಾಧ್ಯತೆ ಅಂತ ಹೇಳಿ.
ಎಸ್.
ನಿಮ್ಮ ಜನತೆ ಬಗ್ಗೆ, ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸದಸ್ಯರು ಮತ್ತೆ ಜನರ ಬಗ್ಗೆ ತಾವೇನ್ ಮಾತಾಡ್ತೀರಿ?
ಹ್ಮ್. ಸರ್, ಸ್ವಚ್ಛತೆ ಅಂದ್ರೆ ಬಗ್ಗೆ ಸರ್, ನಾವು ಸ್ವಚ್ಛತೆ ಬಗ್ಗೆ ಕಾಳಜಿನ ವಹಿಸ್ತಾ ಇದ್ದೀವಿ ಸರ್, ಮಾಡಿಸ್ತಾ ಇದ್ದೀವಿ ಸರ್ ಸ್ವಚ್ಛತೆ. ನಮ್ಮಲ್ಲಿ ಆಟೋನು ಇದೆ ಸರ್, ಕಸ ವಿಲೇವಾರಿ ಆಟೋನು ಇದೆ ಸರ್, ಹಸಿ ಕಸ ಒಣ ಕಸನು ಅದನ್ನು ಮಾಡ್ತಾ ಇದ್ದೀವಿ ಸರ್.
ಹ್ಮ್
ಸ್ಟಾರ್ಟ್ ಮಾಡಿ ಈಗ ಹೋಲ್ಡ್ ಅಪ್ ಅಲ್ಲಿ ಇದೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಸ್ವಲ್ಪ ಅವ್ರಿಗೆ ಪೇಮೆಂಟ್ ಆಗಿಲ್ಲ ಸರ್.
ಹ್ಮ್ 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 ಹ್ಮ್
ಈಗ ಅವ್ರಿಗೆ ಪೇಮೆಂಟ್ ಕೊಡಬೇಕಂತ ಇದರಿಂದ ಆದೇಶ ಆಗಿಲ್ಲ ಸರ್. ಈಗ ನಮ್ಮ ಪಂಚಾಯತ್ ಕಡೆಯಿಂದ ಕೊಡಬೇಕಂತ ಆದೇಶ ಇದೆ, ಮ್ಯಾಗಿಂದ ನಾವು ಅವ್ರಿಗೆ ಫಂಡ್ ಬರ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಈಗ ನಾವು ಪಂಚಾಯತ್ ಅಲ್ಲಿ ಮ್ಯಾನೇಜ್ ಮಾಡ್ಕೊಂಡು ನಾವು ಕೊಡ್ತಾ ಇದ್ದೀವಿ ಸರ್ ಅಷ್ಟೇ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ನಾವು ಹಸಿ ಕಸನು ಒಣ ಕಸನು ಅಂತ ಡಸ್ಟ್ಬಿನ್ ಕೊಟ್ಟಿವಿ ಸರ್, ಎರಡು ಗ್ರಾಮಗಳಲ್ಲಿ, ಎರಡು ನೇಳಿಗೆಯಲ್ಲಿ ಅಥವಾ ಜಾಂತಿಯಲ್ಲಿ ಎರಡು ಗ್ರಾಮಗಳಲ್ಲಿ ಕೊಟ್ಟಿವಿ ಸರ್.
ಹ್ಮ್ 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 ಹ್ಮ್.
ಜನಗಳು ಹಾಕ್ತಾ ಇದ್ದಾರೆ ಸರ್ ಇಲ್ಲಿ ಕಸ ವಿಲೇವಾರಿ.
ಓಕೆ.
ನಮ್ಮಲ್ಲಿ ಕಸ ವಿಲೇವಾರಿ ಘಟಕ ಒಂದು ಇಲ್ಲ ಸರ್ ಹೇಳೋದಾದ್ರೆ.
ಹ್ಮ್ ಹ್ಮ್.
ಯಾಕೆ ಕಸ ವಿಲೇವಾರಿ ಘಟಕ ಇದ್ರೆ ಸರ್ ನಮ್ಗೆ ಅನುಕೂಲ ಆಗುತ್ತೆ ಸರ್.
ಸೊ ಮತ್ತೆ ಕಸದ ಇದನ್ನ ಎಲ್ಲಿ ಡಂಪ್ ಮಾಡ್ತಾರೆ, ಹೇಗೆ ಅದನ್ನ?
ಸ್ವಲ್ಪ ನಮ್ಮಲ್ಲಿ ಪ್ರೈವೇಟ್ ಜಾಗ ಇತ್ತು ಸರ್, ಒಂದ್ ಸ್ವಲ್ಪ ಅಲ್ಲೇ ಡಂಪ್ ಮಾಡ್ತಾ ಇದ್ದೀವಿ ಸರ್ ಈಗ ನಿಯರೆಸ್ಟ್.
ಹಾ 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 ಹಾ. ಓಕೆ ಸರ್, ಈಗ ಗ್ರಾಮ ಪಂಚಾಯತಿ ಅಂತಂದ್ರೆ ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿರ್ತಾರೆ ಜನ.
ಹಾ ಸರ್.
ಸೊ ಪಂಚಾಯತಿ ಸಂಬಂಧಪಟ್ಟಂತ ಕೆಲಸಗಳಿಗೆ ಮಾತ್ರ ಅಲ್ದೇನೆ ಮನೆಗಳ ಬೇಡಿಕೆನೋ ಬೇರೆ ಬೇರೆ ವಿವಿಧ ಬೇಡಿಕೆಗಳನ್ನು ಕೂಡ ಸರ್ವಸಾಮಾನ್ಯವಾಗಿ ಸದಸ್ಯರನ್ನ ಕೇಳ್ಕೊತಾರೆ.
ಹ್ಮ್. ಹ್ಮ್. ಹಾ ಸರ್.
ಆ ತರ ಬೇಡಿಕೆಗಳಂದ್ರೆ ಯಾವ ರೀತಿ ಇದೆ ನಿಮ್ ಜಾತಿಯಲ್ಲಿ?
ಬೇಡಿಕೆಗಳು ಇವೆ ಸರ್. ಈಗ ಬೇಡಿಕೆ ಮನೆಗಳ ಬೇಡಿಕೆ ಇತ್ತು ಸರ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ ಆಗಿ ನಮ್ಗೆ ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳಿದೆ ಸರ್. ಈಗ ಅಲ್ಲಿ ಕೊಡ್ತಾ ಇದ್ದಾರೆ ಸರ್ ಮನೆಗಳು.
ಹ್ಮ್ ಹ್ಮ್
ಈಗ ಆಲ್ರೆಡಿ ಮನೆಗಳು ಕೊಟ್ಟಿದ್ದೇವೆ ಸರ್ ನಮ್ಮಲ್ಲಿ. ಈಗ 400 ಹಿಂಗ್ ಕೊಟ್ಟಿದ್ದೇವೆ ಸರ್.
ಹ್ಮ್ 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 ಹ್ಮ್
ಮನೆಗಳಾಗಿವೆ ಸರ್, ನೇಳಿಗೆ ಮತ್ತು ಜಾಂತಿ ಗ್ರಾಮದಲ್ಲಿ ಆಗಿವೆ ಸರ್.
ಹ್ಮ್ ಹ್ಮ್
ಸ್ವಲ್ಪ ಅವರಿಗೂ ದುಡ್ಡು ಬಂದಿವೆ ಸರ್. ಸ್ವಲ್ಪ ಜನಗಳಿಗೆ ದುಡ್ಡು ಬರೋದಿದೆ ಸರ್ ಅಷ್ಟು.
ಹ್ಮ್ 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 ಹ್ಮ್. ಸರಿ, ಈಗ ಒಂದು ಇನ್ನೊಂದು ತಮ್ಮ ತಾಯಿಯವರ ಅಧ್ಯಕ್ಷರಂತಂದ್ಮೇಲೆ ಸಹಜವಾಗಿ ತಮ್ಮನ್ನ ಜಾಸ್ತಿ ಜನ ಪ್ರಶ್ನೆ ಮಾಡ್ತಕ್ಕಂಥದ್ದು.
ಹಾ ಸರ್. ಹಾ ಸರ್. ಹಾ ಸರ್, ಮಾಡ್ತಾರೆ ಸರ್.
ಈಗ ತಾಯಿಯರಿಗೆ ಜಾಸ್ತಿ ನೇರವಾಗಿ ಸಂಪರ್ಕ ಆಗಂಗಿಲ್ಲ, ತಾವು ಸಂಪರ್ಕ ಆಗ್ತೀರಿ.
ಹ್ಮ್.
ಸೊ ನಿಮ್ಗೆ ಯಾವ ರೀತಿ ಅನುಭವಗಳನ್ನ ಸಿಗುತ್ತೆ ಊರಲ್ಲಿ?
ಇಲ್ಲ ಸರ್, ಅನುಭವಗಳು ಸಿಗುತ್ತೆ. ಈಗ ಸ್ವಲ್ಪ ಏನೋ ಒಂದ್ ಕೆಲಸ ಆಗಿದೆ ಅಂದ್ರೆ, ಇದು ಆಗಿಲ್ಲ ಅಂದ್ರೆ ಇನ್ಫಾರ್ಮ್ ಮಾಡ್ತಾರೆ ಸರ್.
ಹ್ಮ್
ಓಕೆ, ನಾ ಹೇಳ್ತೀನಿ ತಗೊಳ್ಳಿ ಅಂತ. ಯಾಕೆ ಕಾಲ್ ಮಾಡ್ತಾರೆ ಸರ್ ನನಗೆ ಜನಗಳು ಕೇಳ್ತಾರೆ.
ಹ್ಮ್ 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 ಹ್ಮ್
ಕಾಲ್ ಮಾಡಿ ಕೇಳ್ದಂದ್ರೆ ಈಗ ನಮ್ಮ ತಾಯಿಯವ್ರಿಗೆ ನಾ ಹೇಳ್ತೀವಿ ಸರ್, ಹಿಂಗ್ ಈ ಕಾಲ್ ಬಂದಿತ್ತು, ಈ ಕೆಲಸ ಇದೆ ಅಂತ ಹೇಳಿ ಹೇಳ್ತೀವಿ ಸರ್.
ಹ್ಮ್ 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 ಹ್ಮ್.
ಓಕೆ ಸರ್, ಮಾಡ್ಕೊಡ್ತೀವಿ ಅಂತಾರೆ ಸರ್ ನಮ್ಮ ತಾಯಿಯವ್ರು. ಹಂಗೇನಿಲ್ಲ ಸರ್.
ಓಕೆ. ಸೊ ಈಗ ಮುಂದೆ ಈಗ ಅಂದ್ರೆ ಅತಿ ಶೀಘ್ರದಲ್ಲೇ ಚುನಾವಣಾ ತಮ್ಮ ಅವಧಿನೂ ಕೂಡ ಮುಕ್ತಾಯ ಆಗ್ತದೆ, ತಮ್ಮ ಟರ್ಮ್ ಕೂಡ.
ಹಾ ಸರ್. ಹಾ ಸರ್, ಮುಕ್ತಾಯ ಆಗ್ತಾ ಇದೆ ಸರ್.
ಸೊ ಮುಂದಿನ ದಿನಗಳಲ್ಲಿ ತಮ್ಮ ಪ್ರಯತ್ನ, ಸೊ ಈ ಎಂಡಿಂಗ್ ಅಲ್ಲಿ ನಿಮ್ಮ ಡ್ರೀಮ್ ಅಂತಂದ್ರೆ ಏನ್ ಮುಕ್ತಾಯಗೊಳ್ಳುತ್ತೆ, ಹೇಗೆ ಅಂತ?
ಹಾ ಸರ್, ಡಿಸೆಂಬರ್. ಹ್ಮ್. ಅದೇ ಮುಕ್ತಾಯಗೊಳ್ತದೆ ಸರ್, ಡಿಸೆಂಬರ್ ಅಲ್ಲಿ ಮುಕ್ತಾಯಗೊಳ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಈಗ ನಮ್ದು ನಾವು ಈ ವರ್ಷನಲ್ಲಿ ಸರ್ ಎಲ್ಲಾನು ಮುಗೀತು ಸರ್.
ಹ್ಮ್ ಹ್ಮ್.
ಮೆಂಬರ್ ಈಗ 2 ವರ್ಷ, ಈಗ 5 ವರ್ಷದಲ್ಲಿ 2 5 ವರ್ಷ ಇತ್ತಲ್ಲ ಸರ್ ರಜಾ.
ಹೌದು.
ಈಗ ಅದ್ರಲ್ಲಿ ನಾವು ಮೆಂಬರ್ನು ಆದೆವು, ಅಧ್ಯಕ್ಷನೂ ಆದೆವು ಸರ್. ಈಗ ನೆಕ್ಸ್ಟ್ ನಾವು ಮುಂದ್ ಬಂದ್ಬಿಟ್ಟು ನಾವು ಬೇಡ ಅಂತ ಇದ್ದೇವೆ ಸರ್. ಯಾಕಂದ್ರೆ ಸ್ವಲ್ಪ ಯಾಕಂದ್ರೆ ನಾವು ರಾಜಕೀಯದಾಗ ಬಂದೀವಿ, ಈಗ ಎಲ್ಲಾನು ಮುಗೀತು ನಮ್ದು ಅಧ್ಯಕ್ಷ.
ಹ್ಮ್ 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 ಹ್ಮ್
ಸ್ವಲ್ಪ ಬೇರೆಯವರಿಗೆ ಪ್ರಿಫರೆನ್ಸ್ ಕೊಡೋಣ ಅಂತ ಇದ್ದೇವೆ ಸರ್ ನಾವು.
ಹ್ಮ್ ಹ್ಮ್.
ಹಾ.
ಓಕೆ. ತಾವು ಬೇರೆಯವ್ರ ಪ್ರಿಪ್ರೇಷನ್ ಕೊಡ್ಬೇಕು ಅಂತಿದ್ರೆ, ಆದ್ರೆ ತಮ್ಮ ಜೊತೆಗೆ ಇವತ್ತು ಬಾಂಧವ್ಯನ ಬೆಳೆಸ್ಕೊಂಡಿದಾರಲ್ಲ ಜನ, ತಮ್ಮನ್ನ ಬಿಟ್ಟು ಬಿಡದೆ ಇವತ್ತು ಚುನಾವಣೆ ಮತ್ತೆ ಪ್ರೋತ್ಸಾಹ ಮಾಡಿದ್ರೆ ಹೇಗೆ ತಮ್ಮ ಒಂದು ನಿರ್ಧಾರ?
ಹಾ ಸರ್. ಹಾ ಸರ್, ಬೆಳೆದಿದೆ ಸರ್. ಬಿಟ್ಟು ಬಿಡಲ್ಲ ಸರ್. ಜನಗಳು ಈಗ ಆಲ್ರೆಡಿ ಬೇಡಿಕೆ ಇದೆ ಸರ್. ಈಗ ನೀವು ನಿಂದ್ರೆ ಮಾಡ್ತೀವಿ ಸರ್ ಅಂತ ಆ ತರ ಇದೆ ಸರ್. ನಾವು ಅವಕಾಶ ಕೊಡೋಣ ಬೇರೆಯವರಿಗೆ, ಸ್ವಲ್ಪ ನಮ್ದು ಬೇರೆ ಕೆಲಸಗಳಿವೆ ಮಾಡೋಣ ಅಂತ ಆ ತರದಿಂದ ನಾವು ಹೋಗ್ತಾ ಇದ್ದೀವಿ ಸರ್ ಅಷ್ಟೇ.
ಸೊ ಒಂದು ವೇಳೆ ಜನ ಬಿಡದೆ ಮತ್ತೆ ತಮ್ಮನ್ನು ಕೂಡ ಆಯ್ಕೆ ಮಾಡಿದಾಗ ಏನ್ ಮಾಡ್ತಕ್ಕಂತ ಡ್ರೀಮ್ ತಮ್ಮಲ್ಲಿದೆ? ಸೊ ಬೇರೆಯವರಾಗಿರ್ಬೋದು, ತಾವಾಗಿರ್ಬೋದು, ಏನೆಲ್ಲ ಬದಲಾವಣೆಗಳಾಗ್ಬೋದು ಮುಂದಿನ ದಿನಗಳಲ್ಲಿ?
ಈಗ ಸರ್, ನಾವು ಲಾಸ್ಟ್ ಟೈಮ್ ಅಂತೂ ಈಗ ತಾಯಿಯವರು ಇದ್ದಾರೆ ಸರ್. ತಾಯಿಯವರು ಹಂಗ ಅವಕಾಶ ಬಂದ್ರೆ ಸರ್ ನಾವು ಕೂಡ ಬರ್ಬೋದು. ಈಗ ಜನಗಳು ಅಷ್ಟು ಇದು ಮಾಡ್ತಾ ಇದ್ದಾರೆ, ನಾವು ಕೂಡ ಬರ್ಬೋದು ಸರ್. ರಾಜಕೀಯಕ್ಕೆ ಬಂದು ನಾವು ಸ್ವಲ್ಪ ಕೆಲಸಗಳನ್ನು ಮಾಡಬಹುದು ಸರ್. ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನು ಮಾಡಬಹುದು ಸರ್, ಹಂಗೇನಿಲ್ಲ.
ಸೊ ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಮತ್ತೆ ಹಂಚ್ಕೊಳ್ಳೋಣ. ಏನಾದ್ರೂ ಹೇಳೋದಿದ್ರೆ ತಾವು ನಮ್ಮ ವೀಕ್ಷಕರಿಗೆ ತಮ್ಮ ಕೊನೆ ಮಾತಿನಲ್ಲಿ ನಿಮ್ಮ ಸಂದೇಶವನ್ನು ತಿಳಿಸ್ತಾ ಈ ಒಂದು ಸಂದರ್ಶನ ಮುಕ್ತಾಯಗೊಳಿಸೋಣ.
ಸರ್, ತಮಗೂ ಕೂಡ ಧನ್ಯವಾದಗಳನ್ನು. ಇಲ್ಲಿ ಬಂದು ಜ್ಯಾಂತಿ ಗ್ರಾಮದಲ್ಲಿ ಬಂದು ಸ್ವಲ್ಪ ನಮ್ಮ <clears throat> ಜ್ಯಾಂತಿ ಮತ್ತು ನೆಳಗಿ ಗ್ರಾಮದಲ್ಲಿಂದ ಅಲ್ಲಿಂದ ಸ್ವಲ್ಪ ಕೆಲಸಗಳ ಬಗ್ಗೆ ಹಾಗೂ ಅಲ್ಲಿಂದ ಜನರ ಬಗ್ಗೆ ಸ್ವಲ್ಪ ಕೇಳಿದ್ದಕ್ಕೆ ಹಾಗೂ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ ಮುಗಿಸ್ತಾ ಇದ್ದೀನಿ sir.
Okay sir, thanks.